ರಕ್ಷಿತಾಗೆ ಒಂದು ಹೊಡೆದೇ ಬಿಟ್ರು ಅಶ್ವಿನಿ ಗೌಡ ಅಂತ ಹೇಳ್ಬೋದು ಬಿಗ್ ಬಾಸ್ನಲ್ಲಿ. ಬಿಗ್ ಬಾಸ್ನಲ್ಲಿ ಆಗಿದ್ದೇನು ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ಕೊಡ್ತೀನಿ. ಅದಕ್ಕೆ ಮೊನ್ನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಹೌದು, ಬಿಗ್ ಬಾಸ್ ಮನೆ ಒಳಗಡೆ ಇದೊಂದು ದೊಡ್ಡ ಘಟನೆ ನಡೆದಿದೆ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಅಶ್ವಿನಿ ಗೌಡ ನಿಮಗೆಲ್ಲ ಗೊತ್ತಿರುವಂಥ ನಟಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ಅಶ್ವಿನಿ ಗೌಡ ಅವರು ಇನ್ನು ರಕ್ಷಿತಾ ಅವರ ಜೊತೆ ಮಾತಾಡೋಂಥ ಸಂದರ್ಭದಲ್ಲಿ ರಕ್ಷಿತಾ ಅವರು ಯಾವುದೋ ಒಂದು ವಿಚಾರವಾಗಿ ತುಂಬಾ ಏರು ಧ್ವನಿಯಲ್ಲಿ ಮಾತಾಡ್ತಾರೆ. ಆಗ ಏನಿವಾಗ ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಊಟ ಅಡುಗೆ ಮಾಡ್ತಿದ್ದಂಥ ಅಶ್ವಿನಿ ಗೌಡ ನೇರವಾಗಿ ಬಂದ್ಬಿಟ್ಟು ಹೆಗಲೇ ಹಿಡಿದು ನೂಕೇ ಬಿಡ್ತಾರೆ. ಅವ್ರು ಏನು ಮಾತಾಡ್ತಿದ್ಯಾ, ಯಾರಿಗೆ ಹೇಳ್ತಿದ್ಯಾ ಅಂತ ಎಲ್ಲ ಹೇಳಿ ಕೇಳ್ತಾರೆ. ಹೌದು, ಈ ಅವಾಜ್ಗಳನ್ನೆಲ್ಲ ನಾನು ಇಟ್ಕೊಂಬೇಡ ಅಂತಲೂ ಸಹ ಈ ಬಗ್ಗೆ ಮಾತಾಡ್ತಾರೆ. ಹೌದು, ಇದೇ ವಿಚಾರವಾಗಿ ಅವರು ಕೂಗಾಡ್ತಾರೆ, ಮಾತಾಡ್ತಾರೆ, ಮಾತಿಗೆ ಮಾತು ಬೆಳೆಯುತ್ತೆ. ರಕ್ಷಿತಾ ಬಂದು ಕೈ ತೋರಿಸಿ ಮಾತಾಡಿದ್ರು ಎಂಬ ಕಾರಣಕ್ಕೆ ಸಿಟ್ಟು ಮಾಡಿಕೊಂಡಂಥ ಇವರು ಜೋರಾಗಿ ಇದು ಮಾಡ್ತಾರೆ, ಕಿರ್ಚಾಡ್ತಾರೆ ಅಂತಲೇ ಕೂಡ ಹೇಳ್ಬೋದು. ಹೌದು, ಆ ಸಂದರ್ಭದಲ್ಲಿ ಅವರ ಕಿರ್ಚಾಡಿದ ಸಂದರ್ಭದಲ್ಲಿ ಹೆಗಲೇ ಹಿಡ್ಕೊಂಡು ರಕ್ಷಿತಾ ನೂಕೆ ಬಿಡ್ತಾರೆ ಅಶ್ವಿನಿ ಗೌಡವರು. ಆ ಸಂದರ್ಭ ರಕ್ಷಿತಾ ಓಡೋಗಿ ಕಣ್ಣೀರು ಕೂಡ ಹಾಕಿಕೊಂಡು ಎಲ್ಲ ಸ್ಪರ್ಧಿಗಳ ಬಳಿ ಹೇಳ್ಕೊಳ್ತಾರೆ, ನಂಗೆ ಹಿಂಗೆ ಮಾಡಿದ್ರು ಅಂತ ಹೇಳಿ. ಆಗ ಅಶ್ವಿನಿ ಗೌಡವ್ರನ್ನ ಪ್ರಶ್ನೆ ಮಾಡೋರು ಧ್ರುವ ಮತ್ತು ಧನುಷ್ ಅವರು ಬಂದ್ಬಿಟ್ಟು, ನೀವು ಕೈ ಯಾಕೆ ಮಾಡಿದ ಸಣ್ಣ ಹುಡುಗಿ ಮೇಲೆ ಅಂತೇಳಿ ಜೋರಾಗಿ ಕೂಗಾಡ್ತಿದ್ದಾರೆ. ಕಾದ್ರ ಬಗ್ಗೆ.